ಕಿಕ್ಔಟ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಂಶೀರ್ ಬುಡೋಳಿ. ಸದ್ಯ ಜಗತ್ತಿನಲ್ಲಿ ಫ್ರಾನ್ಸ್ ದೇಶ ಸುದ್ದಿ ಮಾಡ್ತಾ ಇದೆ. ಯಾಕಂದ್ರೆ ಫ್ರಾನ್ಸ್ನಲ್ಲಿ ನಡೆದಂತಹ ಸಾರ್ವತ್ರಿಕ ಚುನಾವಣೆಯಲ್ಲಿ ಬಲಪಂಥೀಯ ಪಕ್ಷ ಗೆಲ್ಲುತ್ತದೆ ಎಂದು ಬಹುತೇಕರು ನಿರೀಕ್ಷೆ ಮಾಡಿದರು. ಆದರೆ ಈ ನಿರೀಕ್ಷೆ ಎಲ್ಲವೂ ಈಗ ಉಲ್ಟಾ ಆಗಿಬಿಟ್ಟಿದೆ. ಯಾಕಂದರೆ 577 ಸ್ಥಾನ ಇರುವಂತಹ ಇಲ್ಲಿನ ರಾಷ್ಟ್ರೀಯ ಅಸೆಂಬ್ಲಿಯಲ್ಲಿ ಬಹುಮತವನ್ನು ಸಾಧಿಸಲು ಅಗತ್ಯ ಇರುವಂತಹ 289 ಸ್ಥಾನಗಳನ್ನು ಯಾವುದೇ ಪಕ್ಷ ಇಲ್ಲಿ ಗೆಲ್ಲೋಕೆ ಸಕ್ಸಸ್ ಆಗಿಲ್ಲ. ನ್ಯೂ ಪಾಪ್ಯುಲರ್ ಫ್ರಂಟ್ ಎಂಬ ಎಡಪಕ್ಷಗಳ ಮೈತ್ರಿಕೂಟ 182 ಸ್ಥಾನಗಳನ್ನು ಇಲ್ಲಿ ಗೆದ್ದಿದೆ. ಇಮ್ಯಾನ್ಯುಯಲ್ ಮ್ಯಾಕ್ರನ್ ಇವರ ಸೆಂಟ್ರಿಸ್ಟ್ ಪಕ್ಷ 168 ಸ್ಥಾನಗಳನ್ನು ಪಡೆದುಕೊಂಡಿದೆ. ಬಲಪಂಥೀಯ ರೆಸೆಂಬ್ಲಿಮೆಂಟ್ ನ್ಯಾಷನಲ್ ಮತ್ತು ಅದರ ಮಿತ್ರ ಪಕ್ಷಗಳು 143 ಸ್ಥಾನಗಳನ್ನು ಪಡೆದುಕೊಂಡು ಮೂರನೇ ಸ್ಥಾನಕ್ಕೆ ತೃಪ್ತಿಪಟ್ಟಿದೆ. ಇದರಿಂದ ಯಾವುದೇ ಪಕ್ಷಕ್ಕೂ ಸ್ಪಷ್ಟ ಬಹುಮತ ಸಿಗದೆ ಅತಂತ್ರ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಫಾರ್ ಲೆಫ್ಟ್ ಮೈತ್ರಿಕೂಟ ಬಹುಸಂಖ್ಯಾತ ಸ್ಥಾನಗಳನ್ನು ಗೆಲ್ಲುತ್ತದೆ ಎಂದು ಬಿಂಬಿಸಿದ ನಂತರ ಫ್ರಾನ್ಸ್ ದೇಶದಲ್ಲಿ ಗಲಭೆಗಳು ನಡೆದವು. ಈ ಮಧ್ಯೆ ಪ್ರಧಾನಿ ತಮ್ಮ ರಾಜೀನಾಮೆ ಘೋಷಣೆ ಮಾಡಿದ್ದು ಇಲ್ಲಿನ ಪರಿಸ್ಥಿತಿ ಬಿಗಡಾಯಿಸಿದೆ. ಮುಖವಾಡ ಧರಿಸಿದಂತಹ ಪ್ರತಿಭಟನಾಕಾರರು ಬೀದಿಗಳಿಗೆ ನುಗ್ಗುತ್ತಿದ್ದಾರೆ. ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಬೆಂಕಿಯನ್ನ ಹಾಕ್ತಾ ಇದ್ದಾರೆ ಮತ್ತು ಎಡಪಂಥೀಯ ವಿಜಯದ ನಂತರ ತೊಂದರೆ ಉಂಟು ಮಾಡ್ತಾ ಇದ್ದಾರೆ. ಉತ್ತರ ಭಾಗಗಳಲ್ಲಿ ಬಲಪಂಥೀಯ ಕಾರ್ಯಕರ್ತರು ಮತ್ತು ಪೊಲೀಸರ ನಡುವೆ ಘರ್ಷಣೆ ನಡೆದಂತಹ ವರದಿ ಕೂಡ ಆಗಿದೆ. ಮತ್ತೊಂದು ಇಲ್ಲಿನ ಶಾಕಿಂಗ್ ಫಲಿತಾಂಶದ ನಂತರ ಹೂಡಿಕೆದಾರರು ಗಾಬರಿಗೊಂಡಿದ್ದಾರೆ. ಬಲಪಂಥೀಯ ನಾಯಕರು ಎಡಪಂಥೀಯರ ವಿಜಯದ ನಂತರ ಈ ಘಟನೆಗಳು ನಡೀತಾ ಇದೆ ಎಂದು ಆರೋಪ ಮಾಡಿದ್ದಾರೆ. ಫ್ರೆಂಚ್ ಸಂಸತ್ತಿನ ಅವಧಿ 2027ರಲ್ಲಿ ಕೊನೆಗೊಳ್ಳಬೇಕಾಗಿತ್ತು. ಆದರೆ ಜೂನ್ 9ರಂದು ಯುರೋಪಿಯನ್ ಒಕ್ಕೂಟದಲ್ಲಿ ನಡೆದಂತಹ ಭಾರೀ ಸೋಲಿನ ನಂತರ ಅಧ್ಯಕ್ಷ ಇಮ್ಯಾನ್ಯುಯಲ್ ಮ್ಯಾಕ್ರನ್ ಅವಧಿಗೂ ಮುನ್ನ ಸಂಸತ್ತನ್ನು ವಿಸರ್ಜನೆ ಮಾಡುವ ಮತ್ತು ಹೊಸ ಚುನಾವಣೆಯನ್ನು ನಡೆಸುವಂತಹ ನಿರ್ಧಾರವನ್ನು ತೆಗೆದುಕೊಂಡರು. ಆದರೆ ಈ ನಿರ್ಧಾರ ಈಗ ಹಿನ್ನಡೆಯಾಗಿದೆ. ಈ ಚುನಾವಣೆಯಲ್ಲಿ ಬಲಪಂಥೀಯ ಪಕ್ಷ ಬಹುಮತವನ್ನು ಗಳಿಸಲಿದೆ ಎಂದು ನಿರೀಕ್ಷೆ ಮಾಡಲಾಗಿತ್ತು. ಆದರೆ ಎಡಪಕ್ಷಗಳು ಅವರ ನಿರೀಕ್ಷೆಯನ್ನು ಹುಸಿಗೊಳಿಸಿದವು. ಫ್ರಾನ್ಸ್ ದೇಶದಲ್ಲಿ ಸಮ್ಮಿಶ್ರ ಸರ್ಕಾರದ ಇತಿಹಾಸ ಇಲ್ಲ ಎಂಬುದು ಗಮನಾರ್ಹ. ಎಡಪಕ್ಷಗಳಲ್ಲಿಯೂ ಭಿನ್ನಾಭಿಪ್ರಾಯ ಇದೆ. ಮ್ಯಾಕ್ರನ್ ಅವರ ಪಕ್ಷ ಎಡಪಕ್ಷಗಳ ಜೊತೆ ಸರ್ಕಾರ ರಚಿಸಬಹುದು ಎಂಬುದೇ ಸದ್ಯದ ಮುಖ್ಯ ಪ್ರಶ್ನೆ. ಈ ಕುರಿತು ಫ್ರಾನ್ಸ್ನಲ್ಲಿ ಚರ್ಚೆ ಬಹಳಷ್ಟು ಜೋರಾಗಿ ನಡೀತಾ ಇದೆ. ಇದುವೇ ಈ ಹೊತ್ತಿನ ಸನ್ಮಾರ್ಗ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.